ఏమరా వీళ్ళు ఇంతసేపు మాట్లాడతారు అనేది. ಎಲ್ರಿಗೂ ನಮಸ್ಕಾರ. ಏನು ವೇದಿಕೆ ಮೇಲೆ ಆಸೀನರಾಗಿದ್ದ ನಮ್ಮ ಜೆಡಿಎಸ್ ಕಾರ್ಯದರ್ಶಿ ರಘುಪತಿ ರೆಡ್ಡಿನವರೇ, ಅದೇ ರೀತಿ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿನವರೇ, ಅದೇ ರೀತಿ ನಮ್ಮ Mulbagal ಅಧ್ಯಕ್ಷರಾದ ಶಂಕರಣ್ಣವರೇ ಮತ್ತು ಎಲ್ಲ ನಾಯಕರು, ಮುಖಂಡರು ಎಲ್ಲರೂ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿ ನಮ್ಮ ಕನ್ನಸಂದ್ರ ಎಲ್ಲ ಹಿರಿಯರು, ಮುಖಂಡರು, ಮತ್ತೆ ಅಕ್ಕ ಚೆಲ್ಲಿರು, ಅಣ್ಣ ತಮ್ಮಂದಿರು, ನಮ್ಮ ಯುವಕರು ಎಲ್ಲರೂ ಆಗಮಿಸಿದ್ದಾರೆ. ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ದೇವರ ಕಾರ್ಯಕ್ರಮದಲ್ಲಿ ಗಂಗಮ್ಮ ಸತ್ಯಮ್ಮ, గంగమ్మ సత్యమ్మ అంటే మా ఊర్లో కూడా నగవరంలో కూడా గంగమ్మ సత్యమ్మ అనేది చాలా ఇది, చాలా సత్యము. ఎల్లమ్మ ಅವರ ಆಶೀರ್ವಾದ ನಮ್ಮ ಊರಿನ ಗ್ರಾಮಸ್ಥರ ಮೇಲೆ, ಅದೇ ರೀತಿ ನಮ್ಮ ತಾಲೂಕಿನ ಜನತೆ ಮೇಲೆ ಆ ದೇವರ ಆಶೀರ್ವಾದ ಯಾವಾಗಲೂ ಇರಬೇಕು. ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗ್ಬೇಕು, ಒಳ್ಳೆ ರೇಟ್ ಸಿಗ್ಬೇಕು ನಮ್ಮ ರೈತರಿಗೆ. ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ರೈತರಿಗೆ ನಂಬ್ಕೊಂಡು ನಾವೆಲ್ಲರೂ ಬದುಕ್ತಾ ಇರೋದು, ರೈತರಿಗೋಸ್ಕರ ನಾವೆಲ್ಲರೂ ಬದುಕಬೇಕು. ಅದಕ್ಕೆ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಅದೇ ರೀತಿ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬರಬೇಕಾಗಿತ್ತು. ಅದೇ ರೀತಿ ನಮ್ಮ ಜೆಡಿಎಸ್ ಅಧ್ಯಕ್ಷರಾದ ಕಾಳೇನ ನಾಗರಾಜನವರು ಬರಬೇಕಾಗಿತ್ತು. ಕಾರಣಾಂತರದಿಂದ ಅವರ ಡೆಲ್ಲಿ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಬರ್ಲಿಕ್ಕಾಗ್ಲಿಲ್ಲ. ಅದಕ್ಕೆ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವರು, ವೆಂಕಟಣ್ಣನವರು ನಮಗೋಗಿ ಆ ಕಾರ್ಯಕ್ರಮವನ್ನ ಸ್ವಲ್ಪ ದೇವರ ದರ್ಶನ ಮಾಡಿಕೊಂಡು ಹೋಗ್ ಬನ್ನಿ ಅಂತ ಹೇಳಿದಕ್ಕೆ, ಅದೇ ರೀತಿ ಬಂದು ನಾವು ಇವತ್ತು ಆ ದೇವರ ದರ್ಶನಕ್ಕೆ ಬಂದಿದ್ದೀವಿ. ಇದೇ ರೀತಿ ನೀವು ವರ್ಷ ವರ್ಷನೂ ಖುಷಿ ಖುಷಿಯಾಗಿ ಮಾಡಬೇಕು, ಖುಷಿ ಖುಷಿಯಾಗಿ ಮಾಡಬೇಕು. ಎಲ್ಲರೂ ಒಗ್ಗಟ್ಟಾಗಿ ಈ ತರ ನೀವು ಮಾಡ್ತಾ ಅಂದ್ರೆ ಬೇರೆ ಊರುಗಳಲ್ಲೂ ನೋಡ್ಬೇಕು, ಕನ್ನಸಂದ್ರದಲ್ಲಿ ಎಷ್ಟು ನೀಟಾಗಿ ಮಾಡ್ತಾ ಇದಾರೆ ದೇವರ ದರ್ಶನ, ದೇವರ ಕಾರ್ಯಕ್ರಮ ಅಂದ್ರೆ ಇನ್ನೊಂದು ಊರಲ್ಲಿ ಕೂಡ ನಾವು ಇದೇ ಒಂದು ಬರ್ಬೇಕು ನಮ್ಗೆ.
ನಮ್ಮೂರಿಂದ ಸ್ಟಾರ್ಟ್ ಆಗ್ಬೇಕು, ನಮ್ಮೂರಿಂದ ಸ್ಟಾರ್ಟ್ ಆಗ್ಬೇಕು. ನಮ್ಮ ಪಂಚಾಯತ್ ಆಗ್ಲಿ, ನಮ್ಮ ತಾಲೂಕಾಗ್ಲಿ, ನಮ್ಮಿಂದ ಸ್ಟಾರ್ಟ್ ಆಗ್ಬೇಕು. ನಾನು ನೋಡ್ತಾ ಇದ್ದೆ ಜನಸಾಗರ ಈ ತರ ಇರ್ಬೇಕು, ಈ ತರ ಇರ್ಬೇಕು. ಎಲ್ಲರೂ ದೇವರ ದರ್ಶನಕ್ಕೆ ಎಲ್ಲರೂ ನಾಯಕರನ್ನಾಗ್ಲಿ, ಎಲ್ಲ ಮುಖಂಡರಾಗಲಿ ಕರೆಸಿ ಈ ತರ ಸ್ವಾಗತ ಮಾಡಿ ಅವ್ರಿಗೆ ಒಂದು ಧೈರ್ಯ ತುಂಬಿಸ್ತೀರ. ನೀವು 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 ದೇವರು, ನೀವು ನಮ್ಗೆ ನೀವು ದೇವರು. ನಿಮ್ಮಂತವ್ರು ಇದ್ರೇನೆ ನಾವು ತಾಲೂಕಲ್ಲಿ ಏನ್ ಮಾಡ್ಬೇಕಾದ್ರೆ ಮಾಡ್ಬೋದು. ತಾಲೂಕಲ್ಲ, ನಮ್ಮ ಸ್ಟೇಟ್ ಅಲ್ಲಿ ಬೇಕಾದ್ರೆ ಏನನ್ನ ಮಾಡ್ಬೋದು. ನಿಮ್ಮ ಆಶೀರ್ವಾದದಿಂದ ಏನೇ ಬೇಕಾದ್ರೂ ಮಾಡ್ಬೇಕು. ಇವತ್ತು ಇದು ರಾಜಕೀಯ ಸ್ಟೇಜ್ ಅಲ್ಲ, ರಾಜಕೀಯ ಅಲ್ಲ, ದೇವರ ದರ್ಶನ, ದೇವರ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದೇ, ಯಾವುದೇ ಪಾರ್ಟಿ ಇಲ್ಲ, ಯಾವುದೇ ಜಾತಿ ಇಲ್ಲ, ಏನೇ ಯಾವುದೇ ಇಲ್ಲ. ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದಾಗಿರ್ಬೇಕು. ನಾವೆಲ್ಲರೂ ಒಂದಾಗಿ ಹೋಗಿ ಆ ದೇವರ ದರ್ಶನ ಬೇಕು. ಆ ದೇವರ ಹತ್ರ ದರ್ಶನ ಮಾಡ್ಕೊಂಡು ಆ ದೇವರ ಆಶೀರ್ವಾದ ನಾವೆಲ್ಲರೂ ಮಾಡ್ಕೋಬೇಕು. ಅದೇ ರೀತಿ ನಾವೆಲ್ಲರೂ ಮುಖಂಡರು ಬಂದಿದ್ದಾರೆ. ಕಾಲಾವಕಾಶ ತಕ್ಕ ಕಮ್ಮಿ ಇದೆ ನೋಡಿ, ಜಾಸ್ತಿ ಮಾತಾಡ್ತಾರೆ ನಮ್ಮ ಯುವಕರು ಅಂತಾರೆ. ಅದೇ ನಾನು ಒಂದು ಮಾತು ಹೇಳಕತ್ತೀನಿ. ನಾವು ಚಿಕ್ಕವರಿದ್ದಾಗ నాటకము కేల్కి కేల్కి అంటే మేము వచ్చేసి కింద కూర్చొని చూసి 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 నిద్రపోతారు. ఇప్పుడు అంత కాదు, అదే నాట్య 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 అంటారు కదా,
నాట్య నాట్య.
ఆ టైప్ వచ్చింది. ఉండి యాదన్నా రాని మీకు ఇష్టమైంది, అందరికి ఇష్టము. ముందు అట్లుండే అదే రీతి ఊర్లో పెద్దోళ్ళు అయిపోయి వాళ్ళకు ఒక గౌరవం ఇవ్వాలా, మీరందరూ వాళ్ళు చెప్తా ఉండాలా, వాళ్ళు ఏం చెప్తే అది నేర్చుకోవాలా, చిన్న పెద్ద కావాలా, పెద్దోళ్ళు ఏం చెప్తే అది చేయాలా, మేము అదే ఒక నడుచుకోవాలని మీకు అందరికీ ఒక ఇచ్చేస్తాము. మీరు మంచి చూస్తా అంటే నాకు అర్థమవుతుంది, మీరు ఎంత ఒక్కటిగా ఎంత దీనిగా ఈ కార్యక్రమం ఈ గంగ పండుగ చేస్తున్నారంటే మాకు చాలా ఖుషి అవుతుంది. నేను 360 పల్లెలను చెప్తాను, కన్సర్న్లో ఈ టైపు చేరినారు, ఈ టైపు చేయండి తాలూకా 365 పల్లెలు నేను చెప్తాను. పల్లె పల్లెకి నేను పోతాను, పల్లె పల్లె నేను చెప్తాను. మన కన్సర్న్లో ఎమ్మెల్యేతో పంచాయతీ కన్సర్న్లో ఇంత దీనిగా చేస్తున్నారు, అద్భుతంగా చేస్తానని చెప్పి చేస్తానని నేను తాలూకానే చెప్పుకుంటాను అని నాలుగు అవకాశం మీకు అందరికీ నమస్కరిస్తా. జై హింద్, జై కర్ణాటక.